ಕಂದಕಗಳನ್ನು ದುರಸ್ತಿ ಮಾಡುವ ಕೆಲಸ ಕೈಗೆತ್ತಿಕೊಳ್ಳುತ್ತೇವೆ ಎಂದ DFO ಜಗನ್ನಾಥ್. ತಿತಿಮತಿ ಅರಣ್ಯ ಕಚೇರಿಯಲ್ಲಿ ಸಭೆ ನಡೆಸಿದ ಬೆಳೆಗಾರರು. ತಿತಿಮತಿ ಅರಣ್ಯ ವಲಯದ ಗ್ರಾಮಗಳಾದ ತಿತಿಮತಿ, ಮಾಯಾಮುಡಿ, ದನುಗಾಲ, ನೋಕ್ಯಾ ಸೇರಿದಂತೆ ಇನ್ನಿತರ ಭಾಗಗಳಲ್ಲಿ ಕಾಡಾನೆಗಳ ಉಪಟಳವು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಇವುಗಳನ್ನು ಹತೋಟಿಗೆ ತರುವ ಕಾರ್ಯವನ್ನು ಅಧಿಕಾರಿಗಳು ತಕ್ಷಣದಿಂದಲೇ ಕೈಗೆತ್ತಿಕೊಳ್ಳಬೇಕೆಂದು ಆಗ್ರಹಿಸಿ ವಿರಾಜಪೇಟೆ DFO ಜಗನ್ನಾಥ್ರವರಿಗೆ ಗ್ರಾಮಸ್ಥರು ಮನವಿ ಪತ್ರ ಸಲ್ಲಿಸಿದರು. ಮಾಯಾಮುಡಿಯ ರೈತರಾದ ಸಣ್ಣುವಂಡ ರಮೇಶ್ ಮುಂದಾಳತ್ವದಲ್ಲಿ ತಿತಿಮತಿ ಅರಣ್ಯ ವಲಯದ ಕಚೇರಿಯಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಬೆಳೆಗಾರರು ಹಾಗೂ ರೈತರು, ಕೆಲ ದಿನಗಳಿಂದ ಕಾಡಾನೆಯ ಉಪಟಳದಿಂದ ರೈತರ ತೋಟದಲ್ಲಿರುವ ಕಾಫಿ ಗಿಡಗಳು ಸೇರಿದಂತೆ ಇನ್ನಿತರ ಗಿಡಗಳು ಹಾಳಾಗುತ್ತಿವೆ. ಕಾಫಿ, ಅಡಿಕೆ, ತೆಂಗು, ಬಾಳೆ ಸೇರಿದಂತೆ ಇನ್ನಿತರ ಬೆಳೆಗಳು ರೈತರಿಗೆ ಲಭಿಸುತ್ತಿಲ್ಲ. ಇವುಗಳ ಮೇಲೆ ಕಾಡಾನೆಗಳು ದಾಳಿ ನಡೆಸುವುದರಿಂದ ಅತೀವ ಪ್ರಮಾಣದಲ್ಲಿ ನಷ್ಟ ಸಂಭವಿಸುತ್ತಿದೆ. ಫಸಲು ಇಲ್ಲದೆ ರೈತರು ಬವಣೆ ಪಡುವಂತಾಗಿದೆ. ಕಾಡಾನೆಗಳ ಓಡಾಟದಿಂದ ನಾಗರಿಕರು ನಡೆದಾಡಲು ಸಾಧ್ಯವಾಗುತ್ತಿಲ್ಲ. ಮುಂಜಾನೆ ಹಾಗೂ ಸಂಜೆಯ ವೇಳೆಯಲ್ಲಿ ಮಾನವನ ಮೇಲೆ ಕಾಡಾನೆಗಳು ದಾಳಿ ನಡೆಸುತ್ತಿವೆ. ಕಾಡಾನೆಗಳು ಎಲ್ಲಿ ವಾಸಿಸುತ್ತಿವೆ ಎಂಬುದು ಜನರ ಅರಿವಿಗೆ ಬರುತ್ತಿಲ್ಲ. ಜನರು ಓಡಾಡುವ ಪ್ರದೇಶಗಳಲ್ಲಿಯೇ ಅನೇಕ ಅವಘಡಗಳು ಸಂಭವಿಸಿದೆ. ಅರಣ್ಯ ಇಲಾಖೆಯು ವನ್ಯಜೀವಿ ಆನೆಗಳನ್ನು ಹತೋಟಿಗೆ ತರುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಯಾವುದೇ ರೀತಿಯ ತಂತ್ರಜ್ಞಾನವನ್ನು ಬಳಸಲು ಮುಂದೆ ಬರುತ್ತಿಲ್ಲ. ಕೇವಲ ಅನಾಹುತಗಳು ನಡೆದಾಗ ಪರಿಹಾರ ರೂಪದಲ್ಲಿ ನೀಡುವ ಹಣದಿಂದ ರೈತರ ಸಮಸ್ಯೆಗೆ ಪರಿಹಾರ ಸಿಕ್ಕಂತಾಗುವುದಿಲ್ಲ. ಕಾಡಾನೆಗಳನ್ನು ಹತೋಟಿಗೆ ತರಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥ ಹಿರಿಯ ಅಧಿಕಾರಿ ಜಗನ್ನಾಥ್ರವರಿಗೆ ಒತ್ತಾಯಿಸಿದರು.
ಅವ್ರದ್ದು ಒಂದೇ ಒಂದು ಇಚ್ಛೆ ಅಂತ ಹೇಳಿದ್ರೆ, ತಾವು ಹೀಗೆ ಹಾಕಿ, ಅವ್ರನ್ನ ಸೇರಿಸ್ಕೊಂಡು ಹಾಕಿ ಆಯ್ತಾ? ಈಗ ಡಿ ಲೈನ್ ಅಲ್ಲಿ ಆಕ್ಚುಲಿ ಅರಣ್ಯ ಇಲಾಖೆಯವರು D line, specially wild life ಅಲ್ಲಿ, ಅದು national park, it is coming under the central government. ಅವರು ಒಂದು ಇಂಚು ಆ ಕಡೆ ಈ ಕಡೆ ಮಾಡೋದಿಲ್ಲ. ಸೊ ನಾವು ಇದು DPR ಮಾಡುವಾಗ ಡಿ ಲೈನ್ ಅಲ್ಲೇ ಮಾಡಿ, ಎಲ್ಲ ಮಾಡಿ ಆಗಿ ಎಲ್ಲ ರೆಡಿ ಆಗಿದೆ. ಮುಂಚೆನೂ ಸೋಲಾರ್ ಆಗುವಾಗ ಅಷ್ಟೇ, EPT ಮಾಡುವಾಗ ಅಷ್ಟೇ, ಈಗ ಇದು ಅಷ್ಟೇ. ಸ್ಯಾಂಕ್ಷನ್ ಆಗಿ ಹಣನೂ ಬಂದು ಅಲ್ಲಿ 4.5 ಕೋಟಿ ಹಣ ಬಂದು ಮೆಟೀರಿಯಲ್ಸ್ ಬಂದು ಬಿದ್ದಿದೆ ಅಲ್ಲಿ. Then it was objected that you should be put ಹಾಗೆ ರೌಂಡ್ ಆಗಿ. ಸೊ ಎಲ್ಲ ಗೌರ್ಮೆಂಟ್ ಬಂದರೂ ಸಹ ಅದನ್ನ ತಟಸ್ಥಾಗಿ ಒಂದು ನಿಲುವು ಅಲ್ಲೇ. So they could not execute it.
And they will not also.
They will not also. I'll tell you something, because all political parties are involved in that and everybody for vote bank politics at that time. So let's not blame ಅಲ್ಲ, let me tell you.
There is no point in discussing.
So now the solution is, last time ಅರಣ್ಯ ಇದು ಮಂತ್ರಿಗಳು ಇಲ್ಲಿ ಬಂದಿದ್ರು, ನಮ್ಮ MLA ಅವ್ರು ಸೇರಿಸಿ ಅಲ್ಲಿಗೆ ಬಂದಿದ್ರು. ನಾವು ಬಂದು ಇಲ್ಲಿ ಭೇಟಿ ಮಾಡಿ ಇಲ್ಲಿ ಮೀಟಿಂಗ್ ನಲ್ಲಿ ಆಗುವಾಗ ನಾನು ಹೇಳಿದೆ, ಸಿ, ನಮಗೆ ಅವರು ಬೇಕು, ಟ್ರೈಬಲ್ಸ್ ಬೇಕು, ನಾವು ಬೇಕು, ಎಲ್ಲ ಬೇಕು ನಮಗೆ. ಈಗ ನಾನು ಕ್ವಶನ್ ಕೇಳ್ತಾ ಇರೋದು, ಅದು ನೀವು ಹಾಗೆ ಆ ಕಡೆ ಏನಾದ್ರೂ ಹಾಕೊಳ್ಳಿ, ನೀವು ಈಗ ಡಿ ಲೈನ್ ಅಲ್ಲಿ ಹಾಕೊಂಡ್ರಿ, ನನಗೆ ಸಂಬಂಧ ಇಲ್ಲ. ಯಾಕಂದ್ರೆ ಇಷ್ಟು ವರ್ಷ ನಾವು ನೋಡಿದೀವಿ.
Either way you do it,
You either you do it, but prevent the elephant from coming.
correct.
This is the only solution I'm telling you. ಆಯ್ತಾ? ಸೊ ಹಾಗೆ ಹೇಳಿ ಪೆಟಿಷನ್ ಕೊಟ್ಟು.
ಅಂತ ಹೇಳ್ತೀವಿ. ಅಲ್ಲಿಂದ ಜಂಗಲಾಡಿಯವರೆಗೆ ಕಳಪೆ ಕಾಮಗಾರಿ ಇದೆ. ಈಗ ಮೊನ್ನೆ ಏನಾಯ್ತು ಅಂತಂದ್ರೆ, ಕೈಪೋದ ಹಬ್ಬಕ್ಕೆ ಒಂದಿನ ಮುಂಚೆ ಮೇನ್ ಗೇಟ್ ರೆಡಿ ಮಾಡಿಸೋ, ಅದು 3 ವರ್ಷ ತೆಕ್ಕೊಂಡು ಆ ಜಂಗಲಾಡಿಯಲ್ಲಿ ರೋಲಿಂಗ್ ಶಟರ್ಸ್ ಆ ತರ ಚೈನ್, ಆ ಗೇಟ್ ಸ್ಟ್ರಾಂಗ್ ಆಯ್ತು, ಅದ್ರ ಪಕ್ಕ ಇರೋ ಕಂಬಿ ವೀಕ್ ಆಯ್ತು. ಯಾನೆ ಬಂದು ಆ ಕಂಬಿನ ಹೊಡ್ಕೊಂಡು ಹೋಯ್ತು. ಪ್ರಾಬ್ಲಮ್ ಹೇಗೆ ಅಂತ, ಸೊ ಈ ಎಲ್ಲ ಕಂಬಿನೂ ಅಡ್ಜಸ್ಟ್ ಮಾಡಿ ಚೇಂಜ್ ಮಾಡಬೇಕು. ಪ್ಲಸ್ ಈ PT ಅಂತ ಹೇಳಿದ್ರೆ ಸರ್, ಇಲ್ಲಿಂದ ನಾವು IB ಇಂದ ಹಿಡಿದು ಅಲ್ಲಿವರೆಗೆ ರೀಡನ್ ಮಾಡಬೇಕು. ಈಗ ಅವ್ರು ಯಾರೆಲ್ಲ ಹೇಳಿದ್ರು, ನೀವು ಟ್ರೆಂಚ್ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಲಹೆ ಕೊಡ್ತೀರಾ ತೆಗೀರಿ ಅಂತ, ಅವನ 8 ಅಡಿ ತೆಗಿತಾರೆ, ನೋಡೋದಿಲ್ಲ. ಈ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಕೋವಿಡ್ ಟೈಮಲ್ಲಿ ರೈಲ್ವೆ ಬ್ಯಾರಿಕೇಡ್ ಹಾಕಕ್ಕೆ ಕಾನೂನು ಬಂತು, ಹಾಕೋದು ಯಾರು ಹಾಕಿದ್ ಗೊತ್ತಾ ಸರ್? ಅದು ಇಲ್ಲಿದ್ದ ಮರ ಲೋಡರ್ಸ್ ಅವರು ಬಂದು ಕಾಂಕ್ರೀಟ್ ಕೆಲಸ ಮಾಡಿ ಹೋಗ್ತಾರೆ. 2 ಅಡಿ ಗುಂಡಿಯೇ ತೆಗ್ದಿದ್ದಿಲ್ಲ. ಈ ತರ ಕೆಲಸಗಳು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಮಾಡಿದ್ರೆ ಅದು ಹೇಗೆ ನಿಲ್ಲುತ್ತೆ? ಮಾಡಿದ ಈ ಕೆಲಸದವರು ಇವರು ಮರ ಲೋಡರ್ಸ್ ಅವರೇ. ನಾನು ಓಪನ್ ಆಗಿ ಹೇಳ್ತೀನಿ, 2 ಅಡಿ ಗುಂಡಿ ತೆಗ್ದಿಲ್ಲ, ಹೆಂಗೆ ಕಂಬಿ ನಡೋದು? ಸರ್ಕಾರ ಅಷ್ಟರಿಂದ ಬಂದಿದೆ. ಅದು ಆ ಥರ ಕೆಲಸಗಳು ಮಾಡೋದ್ರಿಂದ ಇವ್ರು ಏನ್ ಮಾಡ್ತಾರೆ, ಅದ್ರೊಳಗಡೆ ಒಳಗಡೆ ಒಳಗಡೆ ಕಮಿಷನ್ಸ್ ಏನೆಲ್ಲ ಇರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಬಟ್ ನಾವ್ ಹೇಳೋದು ಈ ತರ ಕೆಲಸ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಮಾತ್ರ ಆಗೋದು.
ಗುಣಮಟ್ಟವನ್ನ.
ಮೊನ್ನೆ ಕೈಪೋದ ಹಬ್ಬಕ್ಕೆ ಮಾರನೇ ದಿನ ನಂದರಲ್ಲಿ 30 ಗಿಡ ಅಪ್ರೂಟ್ ಆಯ್ತು, 30 ಕಾಫಿ ಪ್ಲಾಂಟ್ ಆಯ್ತು. ಎಲ್ಲ ಬಂದ್ರು, ಸಂಕೇತ್ ಗೋವಿಂದ ಅವ್ರು ಬಂದ್ರು, ನಾವು ರೈತ ಸಂಘ ಬಂದ್ರು, ಸ್ವಲ್ಪ ಊರವರು ಗೋಪಾಲ್ ಅವರೆಲ್ಲ ಬಂದ್ರು. ಎಳ್ದಾಗ್ಬಿಟ್ಟಿದೆ. ಯಾಕೆ ಎಳ್ದು ಬಿಟ್ಟಿದೆ? ಅದು ಆ ಥರ ಆಗೋದೇ ಇಲ್ಲ, ಏನ್ ಸಿಕ್ತು ಅಂತ ಗೊತ್ತಿಲ್ಲ. ಎಳ್ದು ಬಿಟ್ರು, ಗಿಡ ಬೂರ ಸಮೇತ ಎಳೆದ್ರು. ಅದನ್ನ 4-5 ಪರ್ಮಿಷನ್ ಕೊಟ್ಟರು. ಮೊನ್ನೆ ಜಸ್ಟಿಸ್ ಅವ್ರ ಮನೆ ಹತ್ರ ಅದನ್ನ ನಾವು ಯಾಕೆ ಆಗ್ತಾ ಇದೀವಿ ಅಂತ ಹೇಳಿದ್ರೆ ಪ್ರಚಾರಕ್ಕಾಗಿ ಆಗ್ತಾ ಇಲ್ಲ, ನಮ್ಮ ರೈತರ ನೋವನ್ನ ಹೇಳಕ್ಕೆ ಅದನ್ನ ಆಗ್ತಾ ಇದೀವಿ. ಇವರು ಪತ್ರಕರ್ತರು ಬಂದಿದ್ರು. ಮೂರನೇ ಸರ್, ಅದ್ರ ಒಳಗಡೆ ಜಂಗಲಾಡಿಯಲ್ಲಿ ಮೂರ್ತಿ ಇದ್ದಾಗ CCF complete walk ಮಾಡಿ, ರಾತ್ರಿ ಇವರೆಲ್ಲ ಗೋಪಾಲೆಲ್ಲ ಇದ್ರು, ನೇರು ಅವರಿದ್ರು, ಕಂಪ್ಲೀಟ್ ವಾಕ್ ಮಾಡಿ ಏನ್ ಮಾಡ್ಬೇಕು ಅಂತ ಮಾಡಿದ್ರು. ಅದಾದ್ಮೇಲೆ ಕಾಂಡ್ರೆ ಅವ್ರು ಬಂದ್ರು. ಅವರು ಬಂದಾಗ ರೈತರನ್ನ ಮಾತಾಡಿಸ್ಲಿಲ್ಲ. ನಿಜವಾಗಿ ಹೇಳ್ತೀನಿ, ರೈತರನ್ನ ಮಾತಾಡಿಸ್ಲಿಲ್ಲ. ಅಲ್ಲಿ ಸನ್ನಿ ಅಂತ ಹೇಳೋವನ್ನ ಆನೆ ತುಳಿತಕ್ಕೆ ಸಾವಾದ, ಒಂದು ಕಾರ್ಮಿಕ ಮರಪಾಲದನ್ನ ಸ್ವಲ್ಪ ಮೇಲೆ ಒದ್ದು ಮೇಲೆ ನಮ್ಮನ್ನ ಅವ್ರನ್ನ ಮಾತಾಡ್ಸಿದ್ರು. ಇವತ್ತು ಯಾರು ಇಂಪಾರ್ಟೆಂಟ್ ಅಂತ ಹೇಳೋದು ಮುಖ್ಯ. ರೈತ ಬೇಕಾ, ಅನ್ನ ಬೆಳೆಯೋನ್ ಬೇಕಾ, ನಮಗೆ ಕೂಲಿ ಕಾರ್ಮಿಕರು ಬೇಕಾ ಅನ್ನೋದು ಉದ್ದೇಶ. ಕೂಲಿ ಕಾರ್ಮಿಕ ಇವತ್ತು ಅಸ್ಸಾಮಲ್ಲಿ ಸಿಗ್ತಾ ಇದ್ರೆ, ಇಲ್ಲಿ ಅದ್ರೊಳಗಡೆ ಏನಾಗಿದೆ ಅಂದ್ರೆ ಸರ್, ನೀವೇನು ಒಬ್ಬ 5 ಎಕರೆ ತಗೊಂಡಿದ್ದ, it has been expanding, ಜಾಗ ಜಾಸ್ತಿ ಆಗ್ತಾ ಹೋಗ್ತದೆ. ನೀವೇನಾದ್ರೂ ಅದಕ್ಕೆ ಫಾರೆಸ್ಟ್ ಆಫೀಸರ್ ತಗೊಂಡಿದ್ದೀರಾ? ತುಂಬಾ ತುಂಬಾ ಜಾಗ ಒತ್ತುವರಿ ಆಗ್ತಾ ಇದೆ, ಹೋಗ್ತಾ ಇದೆ, ಅದು ನಿಯಂತ್ರಣ ಬರ್ತಾ ಇಲ್ಲ. ಸ್ವಲ್ಪ ಜನಕ್ಕೆ 3 ಲಕ್ಷ ರೂಪಾಯಿ ದುಡ್ಡು, 3 ಮನೆ ರೂಮು ಎಲ್ಲ ಕೊಟ್ಟು ಅಲ್ಲಿಗೆ ಕಳಿಸಿದ್ರು, ಲಾರಿ ಲೋಡ್ ಮಾಡಿ.
They are coming back.
ಅವ್ರು ವಾಪಸ್ ಬಂದು ಈ ಸಲ Election ಅಲ್ಲಿ ವೋಟ್ ಮಾಡಿದ್ದಾರೆ, ಅವ್ರು ಇಲ್ಲೇ ಇದ್ದಾರೆ.
They are coming back.
ಇದು ಸತ್ಯ ಸಂಗತಿ. ಇವತ್ತು ನಾನು ಹೇಳಕ್ ಹೋದ್ರೆ ಪಕ್ಷದ ಬಗ್ಗೆ, ರೈತ ಬೇಕಾ, ಅನ್ನ ಬೆಳೆಯೋನು ಬೇಕಾ, ಯಾರು ಬೆಳೆ? ನಂದು ಜಾಕ್ ಫ್ರೂಟ್ ಅಲ್ಲಿ ದೊಡ್ಡ ಇಶ್ಯೂ ಮಾಡದೆ CCF ಇದ್ರು, ನೀವು ಇದ್ರ, ನಾವು ಅಲ್ಲಿ ರೈತ ಸಂಘದಲ್ಲಿ ಬಹಳ ಪ್ರತಿನಿಧಿ ಜಾಕ್ ಫ್ರೂಟ್ ಕಳೀಲಿಕ್ಕೆ ಅಧಿಕಾರ ಕೊಡಲ್ಲ. ನಾನು ಕೇಳಿದೆ, ಅದನ್ನ ಚಿಕ್ಕೊಂದು ಒಂದು 50 ಟ್ರ್ಯಾಕ್ಟರ್ನ ಮತ್ತಿಗೋಡ್ ಫಾರ್ಮಲ್ಲಿ ಹಾಕ್ತೀನಿ ಅಂತ ಹೇಳಿದೆ. ಅದಕ್ಕೂ ನೀವು ಬಿಡಲ್ಲ, ಆನೆ ತಿನ್ಬಾರ್ದು ಅದು ಅಂತ ಆಯ್ತು. ನಾವೇನ್ ಮಾಡೋದು? ರೈತ ಗುಂಡಿ ತೆಗೆದು ಒಂದು ಆನೆನ ಹಾಕಿದ್ ನನಗೆ 60,000 ರಿಂದ 70,000 ರೂಪಾಯಿ ಖರ್ಚಾಯ್ತು. ಆಯ್ತು, ರೈತ ಸಾಯ್ಲಿ ಬಿಡಿ. ಎರಡನೇದು, ಅಲ್ಲಿ ವ್ಯೂ ಪಾಯಿಂಟ್ ಬೇಡ ಅಂತ ತುಂಬ ಹೇಳಿದಾಗ ತುಂಬ ಜನ ಬೇಕು ಅಂತ ಹೇಳಿದ್ರೆ ವ್ಯೂ ಪಾಯಿಂಟ್. ಮೊನ್ನೆ ಈ ಇನ್ಸಿಡೆಂಟ್ ನಡೆದಾಗ ನಾನು ಫೋನ್ ಮಾಡಿದೆ ದೇವರಾಜ್ ಅವ್ರಿಗೆ. ದೇವರಾಜ್, ಹೀಗೆ ಬರ್ತಾ ಇದೆ ಆನೆ, ಎಲ್ಲಿದ್ದೀರಾ? ಅವ್ರು ಅಲ್ಲಿದ್ದಾರೆ, ಎಲ್ಲಿ ವ್ಯೂ ಪಾಯಿಂಟಲ್ಲಿ ಇದ್ದಾರೆ. ಟೂರಿಸ್ಟ್ಗೆ ಕೇಳ್ತಾ ಇದ್ದಾರೆ, ವೆಹಿಕಲ್ ಇಲ್ಲ ಅವ್ರ ಹತ್ರ. ನಾವು ಹೇಳ್ತಾ ಇದ್ವಿ, ಈಗ ಇಲ್ಲಿರೋರೆ ನಾವು ಕೂತವ್ರೆ, ನಾನೇ ಬೆಳೆದಿದ್ದ ಅಕ್ಕಿನ ನಾನು ಊಟ ಮಾಡೋನು ಬಹಳ ಕಮ್ಮಿ ಜನಕ್ಕೆ ಇದ್ದೀವಿ, ಆಗ್ತಾ ಇಲ್ಲ. ಅದನ್ನು ನಾವು ನೋಡ್ತಾ ಇಲ್ಲ. ಈಗ ಅವ್ರನ್ನ ಒಕ್ಲೆಬ್ಬಿಸ್ಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇಲ್ಲ. ಎಲ್ಲಿಗಾದ್ರೂ ಹಾಕಿ ಅವ್ರನ್ನ ಕೊಟ್ಟು ಅವರು ಎಂಟಿ ಎಕ್ಸ್ಟೆಂಡ್ ಆಗ್ತಾನೆ ಇದೆ, ಬರ್ತಾನೆ ಇದ್ದಾರೆ ಸರ್. ಆರ್ಥಿಕ ಪರಿಸ್ಥಿತಿ ನಮ್ಗಿಂತ ಚೆನ್ನಾಗಿ ಅವರಿದ್ದಾರೆ ಸರ್. ಅವ್ರ ಹತ್ರ ಕಾರ್ಗಳಿದೆ, ಬೈಕ್ಗಳಿದೆ, ಎಲೆಕ್ಟ್ರಿಕಲ್ ಸ್ಕೂಟರ್ ಇದೆ. ಮೊನ್ನೆ ಅದ್ರೊಳಗಡೆ ಏನು ನಡೀತಾ ಇದೆ ನಮ್ಗೆ ಗೊತ್ತಿದೆ. ಗೇಟ್ ಹಾಕಲ್ಲ, ನಾವು ಹಾಕ್ತಾ ಇದೀವಿ, ಪಬ್ಲಿಕ್ ಆಗ್ತಾ ಇದೆ. ಕರುಣಾಕರ್ ಸ್ವಾಮಿ ಅಂತ ಹೇಳೋರು ಆ ಗೇಟ್ನ ಮುಚ್ತಾ ಇದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇಲ್ಲ. ಮೊನ್ನೆ ಅಷ್ಟು ಲಾಸ್ ಆಯ್ತು ನನಗೆ. 7-8 ಗಿಡಗಳನ್ನ 10-15 ಸ್ಪಾಟ್ಗೆ ಬಂದಿದ್ರು ಸಂಕೇತ್ನವ್ರು ಬಂದು. ಆಗ ನಾವು ಸಂಕೇತ್ ಅವ್ರಿಗೆ, ಅವ್ರೇನು ವೈಲ್ಡ್ ಲೈಫ್ ಮೆಂಬರ್ ಅವರೆಲ್ಲ ಹೇಳಿದ್ರು, ಶಾಸಕರನ್ನ ತಗೊಳ್ಳಿ, ರೈತರನ್ನ ತಗೊಳ್ಳಿ, ಯಾರು ಬೇಕು ಅಂತ ನಿರ್ಣಯ ಮಾಡಿ ಫಸ್ಟ್ ಈಗ ಏನು ಶಾಸಕರಿದ್ದಾರೆ ಒಂದ್ಸರಿ ಅವ್ರ ಜೊತೆ ಮಾತಾಡಿ ಏನು ಕತೆ ಅಂತ. ಎರಡನೇದು, ಹೈಯೆಸ್ಟ್ ಡೆಲಿಗೇಷನ್ ತಗೊಂಡೋಗಿ, ಅಲ್ಲಿ ತಗೊಂಡೋಗಿ ಅರಣ್ಯ ಭವನದಲ್ಲಿ ಕೂತ್ಕೊಂಡು ಮಾತಾಡಿ. ಅಲ್ಲಿ NGOs ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ ಸರ್. ನಮಗೆ ಇವತ್ತು ಕಾಫಿ ಏನು 10,000 ರೂಪಾಯಿ, 10,000 ರೂಪಾಯಿ ಕಾಫಿ ಸಿಕ್ಕರೆ ನಾವು ನನ್ನ ಗಿಡ 40 ಗಿಡ ಕಿತ್ತಾಕ್ತು ಕಣ್ಣಾರೆ ನೋಡಿದ್ದಾರೆ ಇವರೆಲ್ಲ. 40 ಗಿಡ ಬಂದು ಬೆಳೆಸ್ಬೇಕಾದ್ರೆ ಎಲ್ಲಿ ಹೋಗ್ಲಿ? ಅದು ಮಾಹಿತಿ ಮಾರನೇ ದಿನ ಬಂತು. ಇಷ್ಟೆಲ್ಲ ಆದ್ಮೇಲೆ ನಿನ್ನೆ ಸಾಯಂಕಾಲ ಪ್ರಶಾಂತ್ ಅವರು ಇಲ್ಲೇ ಇದ್ದಾರೆ, ದೇವರಾಜ್ ಘೋಷ್ ಇಲ್ಲೆಲ್ಲ ಮೀಟಿಂಗ್ ಕೂತಿರ್ಬೋದು ಸರ್. ನೈಟ್ ನಾವು complete will see that protect ಮಾಡ್ತೀವಿ ಅಂತ ಹೇಳಿದ್ರು. ಅವರು ಮನುಷ್ಯರಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಬಟ್ ನಿನ್ನೆ ಪುನಃ ಅದೇ ಮೊನ್ನೆ ಎಳ್ದಿದ್ದ ಜಾಗಕ್ಕೆ ಅದೇ ಜಾಗಕ್ಕೆ ಬಂತು.
ಅಲ್ಲ, ನಮ್ಮ ಮನೆಗೆ ಬರ್ತದೆ ಡೈಲಿ 4 ಎಲಿಫೆಂಟ್.
ಆಗ ನೈಟ್ ಪೆಟ್ರೋಲಿಂಗ್ ಬರ್ತಾ ಇದೆಯಾ?
ನಾಗರಹೊಳೆ ಟೈಗರ್ಸ್ ಅವರು ಮಾಡಬೇಕು. ನೀವು ಅವ್ರ ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡಿ ಅವ್ರ ಕೈಯಿಂದ ಕೆಲಸ ತಗೊಳ್ಬೇಕು.
ಅದೇ ಮೀಟಿಂಗ್ ಕರೆದಾಗ ಅವರೇ ಬರಲಿಲ್ಲ. ಈಗ ವೈಲ್ಡ್ ಲೈಫ್ ಸೀಮಾ ಅವರಿದ್ದಾರೆ.
ಸಪೋರ್ಟ್ ನಾವು ಮಾಡೋಣ, ಸಪೋರ್ಟ್ ನಾವು ಮಾಡ್ತೀವಿ.
ಸೀಮಾ ಅವ್ರು ಏನ್ ಗೊತ್ತಾ ಸರ್, ನಾವು ಊರವ್ರು ಬಂದಾಗ ಸೀಮಾ ಅವರಲ್ಲಿ ಇರಬೇಕು. ಇಲ್ಲಾಂದ್ರೆ ಇವತ್ತು ಬೇಡ ಅಂದ್ರೆ ನಾಳೆ ಮಾಡೋಣ. ಮೇನೇ ಇಲ್ಲ ಅಂದ್ರೆ ನಾವು ಯಾರ ಹತ್ರ ಈಗ ನಾವು ಇಲ್ಲಿಂದ ಡೆಲಿಗೇಷನ್ ಕರ್ಕೊಂಡೋಗಿ ಡೆಲ್ಲಿ ಬೆಂಗಳೂರಿಗೆ ಹೋದ್ರೆ,
ಅವರನ್ನ ಕರೆಸಿ, ಅವ್ರನ್ನ ಕರೆಸಿ, ಅವ್ರನ್ನ ಕರೆಸಿ ನಾವು ಸಪೋರ್ಟ್ ಮಾಡ್ತೀವಿ. ಈಗ ನಾವು ಇದೇ ಬರೋದು, ಕೂತ್ಕೊಳ್ಳೋದು, ಮೀಟಿಂಗ್ ಕೊಡೋದು, ಟೀ ಕುಡಿಯೋದು, ಮಾತಾಡೋದು, ಹೋಗೋದು ಅಷ್ಟೇ ಕೆಲಸ.
ಈಗ ಬೆಂಗಳೂರಿಗೆ ಡೆಲಿಗೇಷನ್ ಕರ್ಕೊಂಡು ಹೋಗಿ ಅಲ್ಲಿ ಅರಣ್ಯ ಭದ್ರತೆ ಇಲ್ಲ ಅಂದ್ರೆ ನಾವು ಯಾರ ಹತ್ರ ಮಾತಾಡೋಣ?
ನೀವು ಏನ್ ಹೇಳಿದ್ದೀರ ಅದನ್ನು ನಾವು ಅವ್ರಿಗೆ ಹೇಳೋದು.
ಈಗ ಜಗನ್ನಾಥ್
ಅಲ್ಲ, ಈಗ ನಾವು ಅದಕ್ಕೆ ನಾನು ಮೊದಲೇ ಹೇಳಿದೆ, ಟೆರಿಟೋರಿಯಲ್ ಅವರಿಂದ ನಮಗೆ ಏನು ತೊಂದರೆ
ನೀವು
ಏನ್ ಪ್ರಯೋಜನ?
ಇಲ್ಲ.
ಆಗುದಿಲ್ಲ.
ನಮಗೆ ವೈಲ್ಡ್ ಲೈಫ್ ಅವ್ರು ಯಾಕೆ ಬರ್ತಾ ಇಲ್ಲ? ವೈಲ್ಡ್ ಲೈಫ್ ಅವರಿಗೆ ಇವ್ರು ಕೊಟ್ಟಂತ ಒಂದು ಇನ್ಫಾರ್ಮೇಶನ್ ಏನಿದೆ ಅವರಿಗೆಲ್ಲ ನಾನು ವಾಟ್ಸಪ್ ಮಾಡಿದ್ದೀನಿ.
ಹೆಂಗ್ ಕಾಲ್ಚಿಡಿ ಸರ್, ಹೆಂಗ ಹೆಂಗ ಕಾಲ್ಚಿಡಿ.
ಅಲ್ಲಲ್ಲ, ಈಗ ಒಂದು ಅಲ್ಲಲ್ಲ, ಇವತ್ತಿನ ಮೀಟಿಂಗ್ ನಲ್ಲಿ
ಇವ್ರು ಸೀಮಾ ಅವರಿಗೂ ವಾಟ್ಸಪ್ ಮಾಡಿದ್ದೀನಿ,
ನೀವು ಈಚಿರೋ ಸೀಮಾ.
ನಾನು ಒಂದು ಹೇಳ್ತೀನಿ, ಒಂದು
ಸೀಮಾ ಅವರಿಗೂ ನಾನು ವಾಟ್ಸಪ್ ಮಾಡಿದ್ದೀನಿ.
ಫೋನ್ ಮಾಡಿ ತಗ್ತಾರೆ.
ಏನ್ ಮಾಡಿದ್ರು? ಫೋನ್ ಮಾಡಿ ಹೇಳಿದೀವಿ ನಾವು ಅವತ್ತು ಇವ್ರ ಮುಂದೆನೆ ಫೋನ್ ಮಾಡಿದ್ದು. ಇಷ್ಟೆಲ್ಲ ಹೇಳಿದ್ಮೇಲೆ ನಿನ್ನೆ ಏನು ಮೀಟಿಂಗ್ ಮಾಡ್ಲಿಕ್ಕೆ ಅವರು ಇದು ಹಾಕ್ಬೇಕಾಗಿತ್ತು, ಲೆಟರ್ ಹಾಕ್ಬೇಕಾಗಿತ್ತು.
ಬೇರೆ
ಈಗ ಮೈ ಸಲಹೆ, ನಂದು ಸಲಹೆ.
ಸಭೆಯಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ಏನು ವನ್ಯಜೀವಿ ತಜ್ಞರು ಅಂತ ಒಂದು ಸಭೆ ಆದಾಗ ವಿಶೇಷವಾಗಿ ಕೇರಳ ಮಾದರಿಯಲ್ಲಿ ಒಂದು ಸೋಲಾರ್ ಫೆನ್ಸಿಂಗ್ ಅಂದ್ರೆ, ನಾನು ಮೊನ್ನೆ ಕೇರಳ MLA ಅವರು, ಇರಿಟಿ MLA ಅವರು, ನಮ್ಮ ವೈಲ್ಡ್ PCF ಅವರು ಹೇಳಿದಾಗ ನಾನು ಸ್ಪಾಟ್ಗೆ ಹೋದೆ. ಗ್ರಾಮ ಪಂಚಾಯತಿಯವರು ನಮ್ಮ ರಾಜ್ಯದ ಗಡಿಯಿಂದ ಆಚೆಗೆ ನಮ್ಮ ಆನೆಗಳು ಆ ಕಡೆ ಹೋಗಲಿಲ್ಲ ಹಾಗೆ ಒಂದು 16 ಕಿಲೋಮೀಟರ್ ಸೋಲಾರ್ ಫೆನ್ಸಿಂಗ್ ಮಾಡ್ತಾ ಇದ್ದಾರೆ. ಟೋಟಲಿ ಬೈ ಗ್ರಾಮ ಪಂಚಾಯತ್. ಅರಣ್ಯ ಇಲಾಖೆಗೂ ಅದಕ್ಕೂ ಸಂಬಂಧ ಇಲ್ಲ, ನಿರ್ವಹಣೆನೂ ಗ್ರಾಮ ಪಂಚಾಯತ್. Wonderful idea. Already ಕಳೆದ 3-4 ವರ್ಷದ ಕೆಳಗಡೆ ಒಂದು 16 ಕಿಲೋಮೀಟರ್ ಮಾಡಿದ್ದಾರೆ. ಅದು ನಮ್ಮ ಕಡೆಗೆ, ಅಂದ್ರೆ ಮುನ್ರೋಡ್ ಕಡೆಗೆ. ಇದನ್ನ ನಡುವೆ ಮಾಡಿ ಎಫೆಕ್ಟಿವ್ ಆಗಿದೆ, it's working.
ಎಫೆಕ್ಟಿವ್ ಆಗಿದೆಯಾ ಅದು?
ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೆಲ್ಲಿ ಅವಕಾಶ ಇದೆಯೋ, ಇದನ್ನ ನಾನು ಯೂನಿವರ್ಸಲ್ ಆಗಿ ಮಾತಾಡ್ತಾ ಇಲ್ಲ. ಈಗ ಸಪೋಸ್ ನಮ್ಮ ಕುಟ್ಟಾಯಿಂದ ಮುಂದೆ ಬರ್ತೀವಿ, ಅಲ್ಲಿ ಬ್ರಹ್ಮಗಿರಿ ಮತ್ತೆ ಈ ಕಡೆ ಒಂದು ಸ್ವಲ್ಪ ಜಾಸ್ತಿ ಮೂವ್ಮೆಂಟ್ಸ್ ಇದೆ. ಎಲ್ಲೆಲ್ಲಿ ಅವಕಾಶ ಇದೆಯೋ ನಮ್ಮ ಡಿ ಲೈನ್ ಪಕ್ಕ ನಿರ್ವಹಣೆ ನಾವೇ ಮೇಂಟೈನ್ ಅಥವಾ ಮಾಡ್ಕೊಡೋಣ ಅಥವಾ ಗ್ರಾಮ ಪಂಚಾಯತಿಯಿಂದ ಮಾಡ್ಸೋಣ. ಅನುದಾನ RDPR ಇಂದ ಮೊನ್ನೆ ನಾವು CEO ಮಾತಾಡಿದೀವಿ, ಆಮೇಲೆ ಅವರು ಒಪ್ಕೊಂಡಿದ್ದಾರೆ CEO ಅಂತ ಒಂದು ಪ್ರಾಯೋಗಿಕವಾಗಿ ಒಂದು ಜಾಗದಲ್ಲಿ ಮಾಡಿ ಸಕ್ಸಸ್ ನೋಡೋಣ ಅಂತ. ಇದಲ್ಲದೆ ಕಮ್ಯುನಿಟಿ ಸೋಲಾರ್ ಫೆನ್ಸಿಂಗ್, ಇದನ್ನ ನಾನು 2004ರಲ್ಲಿ ಬಂಡೀಪುರಲ್ಲಿದ್ದಾಗ ನಾನು ಮಾಡಿದ್ದೆ. ಸೊ ಅಲ್ಲಿ ಒಂದು 10 ವರ್ಷ ನಿರಂತರವಾಗಿ ನಿರ್ವಹಣೆ ಆಯಿತು. ಯಾಕೆ ಕಮ್ಯುನಿಟಿಯಲ್ಲಿ ತಾವು ಗದ್ದೆಗಳು ಬಿಡೋದು ಬೇಡ, ಗದ್ದೆಗಳ ಸುತ್ತಲದನ್ನು ಮಾಡಿ 4-5 ಗೇಟ್ ಮಾಡೋಣ, ಅವರು ಪೂರಕವಾಗಿ ವ್ಯವಸ್ಥೆ ಮಾಡೋಣ. ಯಾಕೆ ಗದ್ದೆ ಇರೋದು ಒಂದು ಲೋ ಲೈಯಿಂಗ್ ಏರಿಯಾದಲ್ಲಿ ಒಂದು 4-5 ಸುತ್ತದ್ದು ಗೇಟ್ಗಳು ಮಾಡಿ ಎಲ್ಲರಿಗೂ ಅಪ್ರೋಚ್ ಕೊಡೋಣ, ಇಂಥ ಒಂದು ಯೋಚನೆ ಮಾಡೋಣ. ಅದು ಸೋಲಾರ್ ಫೆನ್ಸಿಂಗ್ ಅಂದ್ರೆ ಈಗ ಬೇರೆ ಬೇರೆ ಡಿಸೈನ್ಸ್ ಬಂದಿದೆ. ಮೊನ್ನೆ ಇಲೇಕಲ್ ಎಸ್ಟೇಟ್ನವರು ವಿಶೇಷವಾಗಿ ಮಾಡಿದ್ದಾರೆ.
No ask Guruji to call me.
Again ಅವನು ಸೋಲಾರ್ ಫೆನ್ಸಿಂಗ್ 6 ಸ್ಟ್ರಾಂಡ್ಸ್ ಇದ್ದನ್ನು ಮತ್ತೊಂದು Projection ಕೊಡ್ತಾನೆ.
Yeah, no problem. You tell me to pick up, I call you.
projection ಕೊಟ್ಟಾಗ ಸೊಂಡಲ್ಲಿ ಬಡಿಲಿ ಅಂತ ಅಥವಾ ಕಾಲಿಡಕ್ಕೆ ಅವಕಾಶ ಇರಬಾರ್ದು ಅಂತ ಒಂದು ಪ್ರೊಜೆಕ್ಷನ್ ಕೊಟ್ಟು ಅಗೇನ್ ಅದಕ್ಕೆ ಮತ್ತೆ 2 ಲೈನ್ ಮಾಡ್ತಾರೆ. ವಂಡರ್ಫುಲ್. ವಿಶೇಷವಾಗಿ ಈ ರೀತಿ ಬರ್ತಾ ಇದೆ ಅಂತ ಸಹ ನಾವು ಯೋಚನೆ ಮಾಡೋಣ. ಇದಕ್ಕೆ ಪೂರಕವಾಗಿ CEO ಅವರು ನಿನ್ನೆನೂ ನಾವು ಏನೋ ಹುತಾತ್ಮರ ದಿನಾಚರಣೆ ದಿವಸ ಮಾತಾಡಿದಾಗ ಸೋಲಾರ್ ಲೈಟ್ ಸ್ಟ್ರೀಟ್ ಲೈಟ್ಸ್ ಎಲ್ಲೆಲ್ಲಿ ಅವಕಾಶ ಇದೆಯೋ ತಾವು ಹೇಳಿದಾಗ ಮೇಡಮ್ ಇರ್ಲಿ, ಎಲ್ಲ ಒಂದಿಷ್ಟು ರಿಲೀಫ್. ಆನೆ ಬರ್ತದೆ ಏನಾದ್ರೂ ಗೊತ್ತಾಗ್ಬೇಕಲ್ಲ ಕತ್ತಲಲ್ಲೇ.
ನಾವು ಹಾಕಿದ್ದೀವಿ ಅಂತ.
ಈಗ ಅಮಾವಾಸ್ಯೆ ದಿವಸ ಕತ್ಲೆ ಯಾವುದು, ಆನೆ ಯಾವುದು, ಕಾಡು ಯಾವುದು ಏನು ಗೊತ್ತಾಗಲ್ಲ. ಅಂತ ಒಂದು ಸಮಯದಲ್ಲಿ ಬಳಸ್ಕೊಳ್ಳಿಕ್ಕೆ ನಾವು ವಿಶೇಷವಾಗಿ ಮಾಡ್ತಾ ಇದಕ್ಕೆ ನನ್ನ ರಿಕ್ವೆಸ್ಟ್, ಗ್ರಾಮ ಪಂಚಾಯತಿ ರಿಕ್ವೈರ್ಮೆಂಟ್ ಕೊಟ್ಟರೆ CEO ಅವರು ನನ್ನ ಹತ್ರ ಏನು ಅನುದಾನ ಇದೆ ಆದ್ಯತೆ ಮೇಲೆ ನಾನು ಡಿ ಲೈನ್ ಪಕ್ಕ ಇರ್ತಕ್ಕಂಥ ಗ್ರಾಮಗಳಿಗೆ ಹಾಕೊಡ್ತೀನಿ.
ಇಲ್ಲ ಸರ್, ಅದು.
ರೈತರ ಹಾಗೂ ಬೆಳೆಗಾರರ ಸಮಸ್ಯೆಯನ್ನು ಆಲಿಸಿದ ವಿರಾಜಪೇಟೆ DFO ಜಗನ್ನಾಥ್ ಮಾತನಾಡಿ, ಮಳೆ ಕಡಿಮೆಯಾಗುತ್ತಿದ್ದಂತೆಯೇ ಈಗಾಗಲೇ ನಿರ್ಮಾಣಗೊಂಡಿರುವ ಕಂದಕಗಳನ್ನು ದುರಸ್ತಿ ಮಾಡಲಾಗುವುದು. ಕಾಡಾನೆಗಳು ಬರುತ್ತಿರುವ ಮಾರ್ಗದಲ್ಲಿ ಸೋಲಾರ್ ಫೆನ್ಸ್ಗಳನ್ನು ಅಳವಡಿಸಲಾಗುವುದು. ಜನನಿಬಿಡ ಪ್ರದೇಶದಲ್ಲಿ ಸೋಲಾರ್ ದೀಪಗಳನ್ನು ಅಳವಡಿಸಲಾಗುವುದು. ಕಾಡಾನೆಗಳು ಬರುವ ಸ್ಥಳದಲ್ಲಿ ವಾಚ್ ಟವರ್ ನಿರ್ಮಿಸಿ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗುವುದು. ಇದು ತಾತ್ಕಾಲಿಕ ಕಾರ್ಯಕ್ರಮವಾಗಿ ಆದಷ್ಟು ಬೇಗನೆ ಕ್ರಮಕ್ಕೆ ಮುಂದಾಗುತ್ತೇವೆ. ಈಗಾಗಲೇ ರೈತರಿಗೆ, ಬೆಳೆಗಾರರಿಗೆ ಕಾಡಾನೆಗಳಿಂದ ನಷ್ಟಗೊಂಡ ಬೆಳೆಗಳಿಗೆ ಪರಿಹಾರವನ್ನು ಅತಿ ಶೀಘ್ರವಾಗಿ ನೀಡುವ ಕೆಲಸ ಮಾಡುತ್ತೇವೆ.
ಇಲಾಖೆಯೊಂದಿಗೆ ರೈತರು ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಕೆಲಸ ಪ್ರಾರಂಭವಾಗಲಿದೆ ಎಂದರು.
ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರುತ್ತೆ. ಎಷ್ಟು ನಮ್ಮ ಇರೋ ಒಂದು ಸಂಪನ್ಮೂಲಗಳಲ್ಲಿ ನಿಮ್ಮ ಜೊತೆಗೆ ಇರಬೇಕಾಗ್ತದೆ ಅಷ್ಟು ನಾವಿದ್ದು ಎಲ್ಲ ಹಂತದಲ್ಲೂ ಇದನ್ನ ಮಿಟಿಗೇಟ್ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಎಲ್ಲ ಪ್ರಯತ್ನ ಮಾಡ್ತೀವಿ. ಮತ್ತು
ತಿತಿಮತಿ ನೋಕ್ಯಾ ಗ್ರಾಮದ ಕಾಫಿ ಬೆಳೆಗಾರ ಚೆಪ್ಪುಡೀರ ಕಾರ್ಯಪ್ಪ, ಶೆರಿ ಸುಬ್ಬಯ್ಯ, ಎಸ್ಎಂ ಸುರೇಶ್ ಸೇರಿದಂತೆ ಇನ್ನಿತರ ಬೆಳೆಗಾರರು ಪ್ರತಿನಿತ್ಯ ರೈತರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಅಧಿಕಾರಿಗಳಿಗೆ ಮನದಟ್ಟು ಮಾಡಿದರು. ಉನ್ನತ ಮಟ್ಟದಲ್ಲಿ ಸಭೆ ನಡೆಸುವ ಮೂಲಕ ಕಾಡಾನೆಗಳ ಹಾವಳಿಗೆ ಶಾಶ್ವತ ಕ್ರಮಗಳು ನಡೆಯಬೇಕು. ಆಗಿಂದಾಗೆಯೇ ಸ್ಥಳೀಯ ಮಟ್ಟದಲ್ಲಿ ಸಭೆ ನಡೆಸುವುದರಿಂದ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಅಧಿಕಾರಿಗಳ ಗಮನ ಸೆಳೆದರು.
ಇದೆಯಾ ಅಂತ ನಮಗೆ ಗೊತ್ತಾಗಬೇಕು. ಈಗ ನಿಮ್ಮ ರಿಪೋರ್ಟ್ ಇದೆ, ನಿಮಗೆ ಗೊತ್ತಿದೆ, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರ, ನಾವು ಅದನ್ನೇನು ಇಲ್ಲ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅವರಿಂದ ನಮಗೆ ತೊಂದರೆ ಆಗ್ತಿರೋದು ಅಂತ ಹೇಳೋದು ಇಲ್ಲೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ವೈಲ್ಡ್ ಲೈಫ್ ಅವರಿಂದ ನಮಗೆ ತೊಂದರೆ ಆಗ್ತಿರೋದು, ಇದನ್ನು ಬೇರೆ ಕಡೆಯಿಂದ ಅಲ್ಲ. ಈ ವೈಲ್ಡ್ ಲೈಫ್ ಅವರು ಸರಿಯಾಗಿ ವ್ಯವಸ್ಥೆ ಮಾಡಿದ್ರೆ ನಮಗೆ ಯಾವ ತೊಂದರೆಯೂ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಗ್ರಾಮಸ್ಥರು ಇಲ್ಲಿ ಸೇರೋರು ಎಲ್ಲ ಪರವಾಗಿ ನಿಮಗೆ ಅರ್ಪಿಸ್ತಾ ಇದ್ದೀವಿ. ನೀವು ಅದೇ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತ. ಪ್ರತಿಭಟನೆ ಮಾಡೋ ಪ್ರತಿಭಟನೆ ಅಲ್ಲ ಇದು, ಒಂದು ಸಲಹೆ ಇದನ್ನು ಕೊಡ್ಲಿಕ್ಕೆ ಅಂತ ನಾವು ವ್ಯವಸ್ಥೆ ಮಾಡಿರೋದು. ಈ ಕಾರ್ಯಕ್ರಮಕ್ಕೆ ಬಂದಂಥ DCF ಅವರಿಗೂ, ACF ಅವರಿಗೂ, ಆಮೇಲೆ ನಮ್ಮ ಜೊತೆಲಿ ಯಾವಾಗಲೂ ಇರುವಂಥ ರೇಂಜರ್ ಅವರಿಗೂ ನಾವು ಧನ್ಯವಾದ ಅರ್ಪಿಸ್ತೀವಿ. ಆದರೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರೂ ಇನ್ನು 15 ದಿವಸ ವೆಯ್ಟ್ ಮಾಡುವ, ಅವ್ರು ಯಾವ ಕ್ರಮ ತಗೊಳ್ತಾರೆ, ಏನೆಲ್ಲ ಮಾಡ್ತಾರೆ ನೋಡಿಕೊಂಡು ಆಮೇಲೆ ನಾವು ಮುಂದಿನ ಇದು ಮಾಡುವ. ಯಾಕೆಂತ ಹೇಳಿದ್ರೆ ನೀವು ಸರ್ಕಾರ ನಂಬಿಕೊಂಡು ಹೇಳಿದ್ರೆ ಆಗೋದಿಲ್ಲ. ಈಗಲೇ ಸರಿ ಸುಬ್ಬಯ್ಯನವರು ಹೇಳಿದ್ದಾರೆ 10-15 ವರ್ಷದಿಂದ ಏನು ಮಾಡ್ತಾ ಇದ್ದೀವಿ ಅಂತ. ಅವರು ಏನೋ ಮಾಡ್ತಿರೋದು. ಈಗ ಅವರು ಹೇಳಿದಂಗೆ ಸುಮಾರು 400 ಎಕರೆಯನ್ನು ಬಿಟ್ಟು ಬ್ಯಾರಿಕೇಡ್ ಹಾಕಲಿಕ್ಕೆ ಆಗೋದೇ ಅಲ್ಲ. ಅದು ಏನಿದ್ರು ರೋಡ್ ಸೈಡಲ್ಲಿ ಹಾಕ್ಬೇಕು. ಯಾಕೆಂದ್ರೆ 10 ಎಕರೆ ಈಗ C&D ಲ್ಯಾಂಡನ್ನು ವಾಪಸ್ ತಗೋಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿರುವಾಗ ಈ ಫಾರೆಸ್ಟ್ ಲೈನ್ ಅಷ್ಟೊಂದು ಬಿಡಕ್ಕೆ ಆಗ್ತದೆ ಅದು. ಆದರೆ ನಾವು ಸುಮ್ಮನೆ ಅವ್ರು ಏನೋ ಹೇಳ್ತಾ ಇದ್ದಾರೆ ಅಂತ ಆಗ್ತದೆ.
ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರುತ್ತೆ. ಎಷ್ಟು ನಮ್ಮ ಇರೋ ಒಂದು ಸಂಪನ್ಮೂಲಗಳಲ್ಲಿ ನಿಮ್ಮ ಜೊತೆಗೆ ಇರಬೇಕಾಗ್ತದೆ ಅಷ್ಟು ನಾವಿದ್ದು ಎಲ್ಲ ಹಂತದಲ್ಲೂ ಇದನ್ನ ಮಿಟಿಗೇಟ್ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಎಲ್ಲ ಪ್ರಯತ್ನ ಮಾಡ್ತೀವಿ. ಮತ್ತು
ಮುಂದಿನ 15 ದಿನಗಳ ಒಳಗೆ ನಾಗರಹೊಳೆ ವನ್ಯಜೀವಿ ವಿಭಾಗದ ನಿರ್ದೇಶಕರೊಂದಿಗೆ ಬೆಳೆಗಾರರ ಸಭೆ ಕರೆದು ಆ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಬೇಕು ಎಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಸಭೆಯಲ್ಲಿ ತಿತಿಮತಿ ವಲಯ ಎಸಿಎಫ್ ಗೋಪಾಲ್, ಆರ್ಎಫ್ಒ ಗಂಗಾಧರ್ ಸೇರಿದಂತೆ ಗ್ರಾಮದ ಪ್ರಮುಖರಾದ ರೀಟಾ ದೇಚಮ್ಮ, ಉತ್ತಯ್ಯ, ಚೆಪ್ಪುಡೀರ ಮಧು ಪೂವಯ್ಯ, ಎಸಿಇ ಪ್ರದೀಪ್ ಸೇರಿದಂತೆ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.